ಚಳಿ ಚಳಿ.
ಗುರುಗಳ ಗುರುಗಳ,
ಎಲ್ಲ
ನಮ್ ಡೌ ಡೌ ಮೀಕ ನಮ್ ಕತೆ ಮುಗೀತು.
ಏ ಓಡು ಓಡು ಬಾರಲೇ, ಓಡು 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 ಬಾರ.
ಏ
ಏ ಬೇಡ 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 ಬೇಡ, ಓಡು ಓಡು.
ಬಿಸಿ ಬಿಸಿ ಕಜ್ಜಾಯ ರುಚಿ ರುಚಿ ಕಜ್ಜಾಯ ಮಾಡಿಕೊಡಲೆ ನಾನು. ಹಿಂದೆ ಎಂದು ತಿನ್ನೋದಿಲ್ಲ, ಮುಂದೆ ಎಂದು ತಿನ್ನೋದಿಲ್ಲ, ಜನುಮ ಜನುಮದಲ್ಲಿ ನೆನಪಲಿ ಉಳಿಯು. ಬಿಸಿ ಬಿಸಿ ಕಜ್ಜಾಯ ರುಚಿ ರುಚಿ ಕಜ್ಜಾಯ ಇನ್ನೊಂದು ಕೊಡಲೇನು, ತಗೋ ತಿನ್ನು ಇಗೋ ತಿನ್ನು.
ಅಯ್ಯಯ್ಯಪ್ಪ, ಅಯ್ಯೋ ಯಪ್ಪ, ಅಯ್ಯೋ
ಹಿರಿಯ ಪಾಪ ಇರ್ಲಿ, ಬರೀ ಪಾಯಸನೇ ಬಡಿಸ್ತಾ ಇದ್ರೆ ಇಬ್ರು ಸ್ವಾಮಿಗಳಿಗೂ ಶುಗರ್ ಬಂದು ನಿಗುರ್ಕೊಬಿಡಕ್ಕಿಲ್ವಾ?
ಅಯ್ಯೋ ಮರಿಯಣ್ಣ, ಅಯ್ಯೋ
ಅದಕ್ಕೆ ಜೊತೆಗೆ ಪಲ್ಯನು ಸೇರ್ಸಿ ಬಡ್ಸು.
ಅಯ್ಯಯ್ಯೋ, ಬೇಡ ಕಣ ಮರಿಯಣ್ಣ, ದಮ್ಮಯ್ಯ ಅಂತೀನಿ, ಬೇಡ ಕಣಣ್ಣ. ಎಲ್ಲಾರು ಹೊಡೆದಿದ್ದ ಜಾಗ ಹೊಡೆದು ಹೊಡೆದು ಹೊಡೆದು.
ಯೋ ಯೋ, ಇಂಥ ಪೂಜೆನ ಯಾರೂ ಮಾಡಿರ್ಲಿಲ್ಲ.
ಏನ್ ನೋಡ್ತಾ ಇದ್ಯಾ?
ಅಯ್ಯೋ
ಹಾಕು ಇನ್ನೊಂದೆರಡು ಸ್ವಲ್ಪ ಪಲ್ಯ ಪಲ್ಯ ಸೇರ್ಸಿ.
ಬೇಡ ಮಾಡಿ.
ತುಂಟರ ಕಂಡರೆ ಸೊಂಟವ ಮುರಿವೆ, ತುಂಟರ ರುಂಡವ ಚೆಂಡಾಡುವೆ. ತುಂಟರ ಕಂಡರೆ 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 ಕಂಡರೆ
ಅಯ್ಯಯ್ಯೋ
ತುಂಟರ ಕಂಡರೆ ಸೊಂಟವ ಮುರಿವೆ, ತುಂಟರ ರುಂಡವ ಚೆಂಡಾಡುವೆ.
ಅಯ್ಯಯ್ಯೋ ಅಯ್ಯೋ
ಮುಟ್ಟಿದರೆ ತಕೋ ತಕೋ, ಹಿಟ್ಟಿದರೆ ಮುಟ್ಟಿದರೆ.
ಆ ಮರಿಯಣ್ಣ, ಎಲ್ರು ಹೊಡೆದಿದ್ದ ಜಾಗಕ್ಕೆ ಹೊಡೆದು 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 ನಟ್ಟು ಬೋಟೆಲ್ಲ ಲೂಸ್ ಮಾಡ್ಬಿಟ್ಟಣ.
ಲೋ ಶಿಷ್ಯ, ಚಟ್ನಿ ಒಂದ್ ಚಮಚ ತಿನ್ನೋಷ್ಟ್ರೊಳಗೆ ಸಾಕಾಗೋಯ್ತಲ್ಲ. ಚಟ್ನಿನೂ ನೀನೇ ಹಾಕಿಸ್ಕೋ, ಹಪ್ಪಳನೂ ನೀನೇ ಹಾಕಿಸ್ಕೋ.
ಅಯ್ಯಪ್ಪ ಬೇಡ ಗುರು, ಹಪ್ಳನೂ ಬೇಡ ಚಟ್ನಿನೂ ಬೇಡ, ಬಿಟ್ಬಿಡ್ರಪ್ಪ ಮರಿಯಣ್ಣ,
ಇನ್ನು ಸ್ವಲ್ಪ ಸ್ವಲ್ಪ ಪಲ್ಯ, ಸ್ವಲ್ಪ ಪಲ್ಯ,
ಬಿಟ್ಬಿಡಪ್ಪ.
ಬೇಡ,
ಕೋಸಂಬರಿ, ಸ್ವಲ್ಪ ಕೋಸಂಬರಿ.
ಅಯ್ಯೋ ಅಯ್ಯೋ ಮರಿಯಣ್ಣ ಬೇಡಪ್ಪ, ಅಯ್ಯೋ ಬೇಡ ಕಣಯ್ಯ, ಅಯ್ಯೋ
ಅಯ್ಯೋ ಬೇಡ, ಹಪ್ಪಳನೂ ಬೇಡ. ಲೇ ಲೇ ಶಿಷ್ಯ, ಓಡ್ಬಾರೋ ಓಡ್ಬಾರೋ ಓಡ್ಬಾರೋ.
ಅಯ್ಯೋ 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 ಅಪ್ಪ ಮರಿಯಣ್ಣ, ಮಾಳಿ ಬಿಟ್ಟೆ ಮಾಳಿ.
ಆ ಈಗ ಮಾಳಿ ಅಂತೀಯ?
ಅಯ್ಯಯ್ಯೋ ಬೇಡ ಬೇಡ, ಅಯ್ಯೋ ಮಾಡವ್ವ ಬೇಡವ್ವ ಬೇಡವ್ವ ಮರಿಯಣ್ಣ ಬಿಟ್ಬಿಡಣ್ಣ.
ಯಾಕೆ ಮಾಳವ್ವ ಅಂದ್ರೆ ಆಗಲ್ಲ, ಮಾಳಿಯಾ? ಹಿರಿಯ, ಅವತ್ತು ಏನಂತ ಪ್ರಚಾರಕ್ಕೆ ಬಂದಿದ್ದು?
ಎಲ್ಲುವ ಬಿಟ್ಬಿಡೋಣ, ಬೇಡಣ.
ಎಲ್ಲೋಗ್ತೀಯ? ಆ ಅವ್ರ ಅಕ್ಕ ಬೇಕಾ ನನ್ನ ಮಗನೇ?
ಅಯ್ಯೋ ಬೇಡ ಬೇಡ.
ಊರಲ್ಲಿ ಸ್ವಾಮಿಗಳು ಬಂದವ್ರೆ ಅಂತ ಪ್ರಚಾರ ಮಾಡ್ತೀನೋ?
ಆ
ಅಯ್ಯಯ್ಯೋ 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 ಅಯ್ಯೋ ಬೇಡಪ್ಪೋ ಬೇಡ.
ಆ
ಅವತ್ತು ಏನಂತ ಪ್ರಚಾರಕ್ಕೆ ಬಂದಿದ್ದು?
ಸ್ವಾಮಿಗಳು ಸ್ವಾಮಿಗಳು ಬಂದವ್ರೆ ಅಂತ ಏನಂತ?
ಅದೇ ಏನಂತ? ತಾರುಣ್ಯ ಬಲ,
ಯೌವನ ವೃತ್ತಿ,
ಅಯ್ಯೋ ಅಯ್ಯಪ್ಪ
ಮಕ್ಕಳ ಫಲ.
ಮಕ್ಕಳು ಮಕ್ಕಳು ಫಲ ಕೊಡ್ತೀರ, ಮಕ್ಕಳು ಫಲ.
ಇಲ್ಲಪ್ಪ ಇಲ್ಲ ಇಲ್ಲಪ್ಪೋ ಇಲ್ಲ ಅಣ್ಣ ಮರಿಯಣ್ಣ ಅಲ್ಲೇ ಪೊಲೀಸ್ ಪೊಲೀಸ್.
ಆ ಆ ಆ
ಅಯ್ಯೋ ಅಯ್ಯೋ,
ವಾ, ಯಾವ ಪೊಲೀಸು ಇಲ್ಲ ಕಣಮಿ ಮಳೆ,
ಏ ನಮ್ಮನೆಗೆ ಯಾಕೆ ಬಂದರು ಪೊಲೀಸು? ನೀನ್ ಯಾಕೆ ಅತ್ತಾಗ ಬೆರಗ್ ಬಂದವ್ರಂಗ್ ನಿಂತ್ಕೊಬಿಟ್ಟಲ್ಲ?
ತಪ್ಪಿಸ್ಕೊಳ್ಳೋಕೆ ಈ ನಾಟಕ ಆಡ್ಬಿಡೋದು. ನಡಿ, ಆ ನನ್ನ ಮಕ್ಳ ಎಲ್ಲೋ
ಪುಟ ಏನ್ಲ ಅಯ್ಯಪ್ಪ,
ಹೇಳ ಯಪ್ಪ,
ಹೆಂಗ್ಲಾ ಹೊಡೆದ್ರು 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 ನಾಯಿಗೆ ಹೊಡೆದಂಗ್ ಹೊಡೆದ್ರಲ್ಲೋ.
ಅದ್ರಲ್ಲೂ
ಏನ್ಲಾ ಅದು ಚಟ್ನಿ ಒಂದು ಚಮಚ ತಿನ್ನೋಷ್ಟ್ರೊಳಗೆ ಸುಸ್ತಾಗೋಯ್ತು ಕಲ.
ಆಹಾ ಲೋ ಚಟ್ನಿ ಹೊಡ್ತಕ್ಕಿಂತ ಕೋಸಂಬರಿ ಪಲ್ಯ ಹೊಡ್ತಾ ಇತ್ತಲ್ಲ, ಆಹಾ ಏನ್ ಮಜಾ.
ಹೌ ಹಾ ಹಾ
ದೊಡ್ಡ ಸೌಟ್ ಬೇರೆ ದೊಡ್ಡದು, ಆ ಸೌಟಲ್ಲಿ ತಿಂತಾ ಇದ್ರೆ ನಾನು ಹುಟ್ಟು ಬೆಳೆದಿದ್ದು ಎಲ್ಲ ನೆನಪಾಗೋಯ್ತು ಕಣ.
ಹಾ ಲೋ
ನನಗಂತೂ ಕೋಸಂಬರಿ ಪಲ್ಯ ತಿಂದು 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 ಸುಸ್ತಾಗೋಯ್ತು.
ಲೋ ಕೋಸಂಬರಿ ಪಲ್
ತಗೋ ನನ್ನ ಮಗನೇ ಕೋಸಂಬರಿ ಪಲ್ಯ.
ಅಯ್ಯಪ್ಪ ಅಯ್ಯಯ್ಯೋ ಅಯ್ಯೋ
ಲೋ ಕಿಟ್ಟು, ಲೋ ಕಿಟ್ಟು.
ಅಯ್ಯೋ
ಅಯ್ಯೋ ಮೂದೇವಿ, ನನ್ಗೆ ಕಮ್ಮಿ ಹೊಡೆದೆ? ಆ
ಅಂದ್ರೆ ನೀನ್ ಮುಂದೆನೆ ಇದ್ರಲ್ಲ, ನೀನ್ ಯಾರು ಅವ್ರು ಯಾರು ಅಂತ ಗೊತ್ತಾಗ್ಲಿಲ್ಲ, ಹೊಡೆದ್ಬಿಟ್ಟೆ.
ಅಯ್ಯೋ ಮೂದೇವಿ.
ಆಯ್ತು ಬಿಡು, ಬೈಬೇಡ, ನೋವಾಯ್ತಾ?
ಹಾ ಹ್ಞೂ, ಮತ್ತೆ ನೋವಾಗಕ್ಕಿಲ್ವಾ?
ಆಯ್ತು ಬಿಡುರ,
ನೋಡ್ದ ಮಳಿ ಹೆಂಗಿತ್ತು ಅವ್ರ ಪೂಜೆ. ಆ ನನ್ನ ಮಕ್ಕಳು ಇನ್ನೊಂದ್ಸಲ ಈ ಕಡೆ ಬಂದ್ರೆ ಹೇಳ್ಕೊಡ್ತೀನಿ.
ಸರಿಯಾಗಿ ಮಾಡ್ದೆ ಇರಿಯಾ. ಇಂಥ ಕಳ್ಳನ್ ಮಕ್ಳಿಂದಾನೆ ಒಳ್ಳೆ ಕೆಲಸ ಮಾಡ್ತಾರೆ ಒಳ್ಳೆ ಸ್ವಾಮೀಜಿಗಳಿಗೂ ಇವತ್ತಿನ ಕಾಲದಲ್ಲಿ ಕೆಟ್ಟ ಹೆಸರು ಬಂದಿರೋದು.
ಹೌದು ಹೌದು ಕಣೆ ಮಾಳಿ, ಇಂಥ ಕಿತ್ತೋ ಸೊಂಬುಳಿಂದ ಎಲ್ಲ ಈಗಿನ ಸ್ವಾಮಿಗಳು ಎಲ್ಲ ಕಿತ್ತೋಗಿದ್ದಾರೆ.
ಸರಿಯಾಗಿ ಬುದ್ಧಿ ಆಯ್ತು ನೋಡು. ಇನ್ನು ಈ ಕಡೆ ತಲೆ ಹಾಕು ಮಲ್ಗಲ್ಲ. ಹಾ ಹೌದು.
ಮೇ ಆ ಹುಡುಗಿ ಬರ್ತಾ ಇದೆಯಲ್ಲ ಮೇ.
ಹುಡುಗಿನ?
ಹಾ
ವಾ ಸಕಿಲವ ಅಲ್ವಾ?
ಹಾ,
ಇದ್ಯಾಕೆ ಮಗ ಒಂದೇ ಬರ್ತದೆ?
ಅದೇನು ಅಂತ ನೀನೇ ಕೇಳಮ್ಮಿ.
ಕೇಳ್ತೀನಿರು. ಇದ್ಯಾಕವ ಒಬ್ಳೆ ಬರ್ತಾ ಇದ್ಯಾ? ನಿಮ್ಮ ಅಣ್ಣ ಅಪ್ಪ ಯಾರನ್ನೂ ಕರ್ಕೊ ಬರ್ಲಿಲ್ವಾ?
ಇಲ್ಲ ಅಮ್ಮ, ನಮ್ಮ ಅಪ್ಪ ಅಮ್ಮ ಅಣ್ಣ ಎಲ್ಲರೂ ನನ್ನ ಪಾಲ್ಗೆ ಇವತ್ತು ಇದ್ದು ಸತ್ತ ಹಾಗೆ. ಅದಕ್ಕೆ ನನಗೆ ಜೀವನನೇ ಬೇಡ ಅಂತ ಸಾಯೋಣ ಅಂತ ಹೋಗ್ತಾ ಇದ್ದೀನಿ.
ಹೋಗ್ಲಿ ಬಿಡವ್ವ. ನಿಮ್ಮ ಅಪ್ಪ ಅಣ್ಣ ಬರ್ದೇ ಇದ್ರೇನು ಸಾಕಿಲ್ವಾ ಪೈಲ್ವಾನ್ ನಂಗೆ? ನನ್ ಗಂಡಂಗೆ ಹೇಳಿ ನಿನ್ ಗಂಡಂಗೆ ಬುದ್ಧಿ ಹೇಳಿಸ್ತೀನಿ ನಡಿ, ಹೋಗಮ್ಮ.
ಇಲ್ಲಮ್ಮ, ನನ್ನ ಗಂಡನು ಈಗ ಊರಲ್ಲಿಲ್ಲ. ಅವರೇನೋ ಇಸ್ಪಿಟ್ ಆಡ್ಬೇಕಾದ್ರೆ ಪೊಲೀಸ್ ಅವ್ರು ಬಂದು ಅವರನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋದ್ರಂತೆ. ಕನಿಷ್ಠ ಪಕ್ಷ ಅವ್ರಿಗೆ ಮೂರಿಂದ ಆರು ತಿಂಗಳು ಜೈಲು ಶಿಕ್ಷೆ ಆಗುತ್ತಂತೆ. ಹಾಗಂತ ನಮ್ಮನೆ ಓನರು ಹೇಳಿದ್ರು. ಈಗ ನನ್ಗೆ ಯಾರು ಇಲ್ಲ ಕಣಮ್ಮ, ನನಗಿವಾಗ ಸಾವು ಒಂದೇ ದಾರಿ.
ಛೇ ಛೇ ಛೇ, ಎಂತ ಮಾತಾಡ್ತೀಯವ್ವ? ಆ ಜೀವ ಕಳ್ಕೊಳ್ಳೋದು ಹೆಂಗಸರು ಲಕ್ಷಣ ಅಲ್ಲವ. ಏನೋ ಪಿರುತಿ ಮಾಡೋ ಈಗ ಪಿರುತಿ ಮಾ ಪಿರುತಿ ಮಾಡಿ ಹುಡುಗಿ ಕೈ ಕೈ ಕೊಟ್ಟಾಗ ಪರೀಕ್ಷೆಯಲ್ಲಿ ಫೇಲ್ ಆದಾಗ ಗಂಡು ಮಕ್ಕಳು ನಾ ಸತ್ತೋಗ್ತೀವಿ ಅಂತಂತವೆ. ಆದ್ರೆ ಆ ಕೆಲಸ ನೀ ಮಾಡ್ಕೋಬೇಡ ತಾಯಿ.
ನೋಡವ್ವ, ನಿನ್ ಗಂಡ ಇಲ್ದೇ ಇದ್ರೇನಾಯ್ತು, ಅಪ್ಪನ ಮನೆಯಾಗೆ ಜಾಗ ಸಿಗದೆ ಇದ್ರೆ ಏನಾಯ್ತು? ಬಾ ನಮ್ಮನೆಗೆ ಹೋಗೋಣ, ನಿನ್ನ ಮಹಾರಾಣಿ ಹೆಂಗ್ ನೋಡ್ಕತೀವಿ ನಾವು.
ಬೇಡಮ್ಮ ಬೇಡ
ನೋಡವ್ವ, ನಮ್ಗಂತೂ ಮಕ್ಕಳಿಲ್ಲ, ನಿನ್ನೆ ನಮ್ಮ ಮನೆ ಮಗಳಾಗಿ ನೋಡ್ಕೋತೀವಿ.
ಮುಂದಕ್ಕೆ ಆಗುತ್ತೋ ಇಲ್ವೋ ಅದು ಗೊತ್ತಿಲ್ಲ.
ಬಾ ತಾಯಿ ಬಾ.
ಬೇಡಪ್ಪ, ವಿನಾಕಾರಣ ನನ್ನಿಂದ ನಿಮ್ಗೆ ಯಾಕೆ ತೊಂದರೆ? ದಯವಿಟ್ಟು ನಿಮಗೆ ತೊಂದರೆ ಕೊಡೋದಕ್ಕೆ ನನಗಿಷ್ಟ ಇಲ್ಲ, ನಾನು ಎಲ್ಗೂ ಬರೋದಿಲ್ಲ.
ನೋಡವ್ವ, ನೀನೇನಾದ್ರೂ ನಮ್ಮ ಮನೆಗೆ ಬರ್ಲಿಲ್ಲ ಅಂತಂದ್ರೆ ಈಗ ನಿನಗೆ ನನ್ನ ಗಂಡನ ಮೇಲೆ ಆಣೆ.
ಅಯ್ಯಯ್ಯೋ
ಅಂದ್ರೆ ಅವ್ ಹೋದ್ರ ಅವ ಹೋಲಿ, ನನ್ನ ಕೈಲಿ ಆಗಲ್ಲ ಅವ ಹೋಗಕ್ಕೆ.
ಅಯ್ಯೋ ದೇವ್ರೆ, ಯಾವ ಜನ್ಮದಲ್ಲಿ ನೀವು ನನಗೆ ತಂದೆ ತಾಯಿಯಾಗಿದ್ರೋ ನನಗೆ ಗೊತ್ತಿಲ್ಲ, ಆದರೆ ಈ ಜನ್ಮದಲ್ಲಿ ನನಗೆ ಆ ತಂದೆ ತಾಯಿ ಪ್ರೀತಿನ ಕೊಟ್ಟು ನನಗೆ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದೀರಾ. ನೋಡಿ, ನಾನು ನಿಮ್ಮ ಮನೆಗೆ ಬರಬೇಕು ಅಂದರೆ ಒಂದು ಕರಾರಿದೆ ನಂದು.
ನೋಡವ್ವ, ನೀನ್ ಏನೇ ಕರಾರು ಹೇಳಿದ್ರು ಅದಕ್ಕೆ ನಾವು ಒಪ್ಕೊಳ್ಳೋದಕ್ಕೆ ತಯಾರಾಗಿದ್ದೀವಿ ಅಲ್ವಾ ಹಿರಿಯ? ಹೇಳು ಅದೇನು ಅಂತ.
ನೋಡಮ್ಮ, ನೀವೇನು ಉದ್ಯೋಗ ಮಾಡ್ತೀರೋ ಅದೇ ಉದ್ಯೋಗನೂ ನನಗೂ ಕಲಿಸ್ಕೊಡಿ. ನಾನು ನಿರುದ್ಯೋಗಿಯಾಗಿ ನಿಮ್ಮ ಮನೇಲಿ ಕಾಲ ಕಳೆದು ಊಟ ಮಾಡ್ಕೊಂಡಿರೋದಕ್ಕೆ ನನ್ನ ಮನಸ್ಸು ಒಪ್ಪೋದಿಲ್ಲ. ನೀವು ನಾನು ಹೇಳಿದ್ದಕ್ಕೆ ಒಪ್ಕೊಂಡ್ರೆ ಮಾತ್ರ ನಾನು ನಿಮ್ಮ ಜೊತೆ ಬರ್ತೀನಿ, ಇಲ್ಲ ಅಂದರೆ ನಾನು ಬರೋದಿಲ್ಲ.
ಏನ್
ನೋಡು ತಾಯಿ, ನಮ್ಮ ಉದ್ಯೋಗನ ನೀವು ಮಾಡುವಂಥದ್ದಲ್ಲ.
ಹ್ಮ್
ನಿಮ್ ಜನ ನಮ್ಮ ಚರ್ಮನ ಕೈಯಿಂದಲೂ ಮುಟ್ಟಲ್ಲ. ಬೇಡ ತಾಯಿ ಬೇಡ. ನೀ ಸುಮ್ಮನೆ ನಮ್ಮ ಮನೆ ಮಗಳಂಗೆ ಊಟ ಮಾಡ್ಕೊಂಡು ನಮ್ಮ ಮನೇಲಿ ಇದ್ಬಿಡು. ನಿನ್ನ ಗಿಳಿ ಮರಿ ತರ ಜೋಪಾನ ಮಾಡ್ತೀವಿ ತಾಯಿ.
ಪಂಜರದೊಳಗಿಟ್ಟು ಕೌಚ್ ಹಾಕ್ಬಿಡ್ತಾನೆ. ಹ್ಮ್ ಬವ್ವ,
ಸರಿ ಅಮ್ಮ, ನಡಿ.
ಈಗೇನು ನೀನೇನು ತಲೆ ಕೆಡ್ಸ್ಕೋಬೇಡ, ನಿನಗೆ ಹೆಂಗಿರ್ಬೇಕು ಅಂತ ಅನ್ಸುತ್ತೋ ಹಂಗೆ ನಮ್ಮ ಮನೇಲಿ ಇರುವಂತೆ, ಸರಿಯಾ? ನಡಿ, ಉಂಡು ಎಷ್ಟು ದಿನ ಆಗಿದ್ದೋ ಏನೋ, ಉಣ್ಣಕ್ಕಿಕ್ತಿ ನಡಿಯವ, ನಡಿ ಕುತ್ಕೊಂಡು.
ನಡೀ ತಾಯಿ, ಯಾವತ್ತು ಉಂಡಿದೀಯೋ ಏನ್ ಕತಿಯೋ, ಊಟ ಮಾಡುವಂತೆ.
ದೇವ್ರೆ, ನನ್ನ ಭಾಗ್ಯದ ಬಾಗಿಲನ್ನ ತೆರೆಸಿದೆ. ಅಂದು ನನ್ನ ಅಣ್ಣನ ಹತ್ರ ಪರೀಕ್ಷೆ ಫೀಸ್ಗೋಸ್ಕರ ಐದು ಸಾವಿರ ರೂಪಾಯಿನ ಅಂಗ್ಲಾಚ್ ಬೇಡ್ಕೊಂಡೆ. ಆದ್ರೂ ನನ್ನ ಅಣ್ಣ ನನ್ಗೆ ಅಣ್ಣ ಹಣ ನೀಡಲಿಲ್ಲ. ಆಗ ನನ್ನ ತಂದೆ ನನ್ನ ತಾಯಿಯ ಮಾಂಗಲ್ಯವನ್ನು ಮಾರಿ ನನ್ಗೆ ಹಣ ನೀಡಿದ್ರು. ಈಗ ನನ್ನ ತಾಯಿಯ ಮಾಂಗಲ್ಯದ ಪುಣ್ಯ ಬಲದಿಂದಾಗಿ ನಾನು ಲಕ್ಷಾಂತರ ರೂಪಾಯಿನ ಸಂಪಾದಿಸಿದ್ದೀನಿ. ನನ್ನ ತಂದೆಯವರ ಆಜ್ಞೆಯಂತೆ
ಏನ್ ಮಾಡಿದ್ರಿ? ಒಪ್ಕೊಂಡಿದ್ರ?
ರಕ್ತ ಮಾಂಗಲ್ಯವನ್ನು ಮಾಡಿಸ್ಕೊಂಡು ಬಂದು ನನ್ನ ತಾಯಿ ತಂದೆಯಿಂದ ನನ್ನ ತಂದೆಯಿಂದ ನನ್ನ ತಾಯಿಗೆ ಕೊಳ್ಳಿ ಕೊಳ್ಳಿ ಕಟ್ಟಿಸಿ ನಾನು ಸತ್ಪುತ್ರನಾಗಬೇಕು. ಆಗಲೇ ಆಗಲೇ ನನ್ನ ಜನ್ಮ ಸಾರ್ಥಕವಾಗೋದು.
ಬೂಟ್ ಪಾಲಿಶ್ ಅಣ್ಣ, ದಯವಿಟ್ಟು ಹಾಗೆ ಹೋಗ್ಬೇಡಿ ಅಣ್ಣ. ನೋಡಿ, ನಿಮ್ ಬೂಟನ್ನ ನೀಟಾಗಿ ಪಾಲಿಶ್ ಮಾಡ್ತೀನಿ, ಪಳ ಪಳ ಹೊಳಿಬೇಕು. ಬರೀ ಹತ್ತು ರೂಪಾಯಿ ಕೊಡಿ ಸಾಕು ಅಣ್ಣ.
ಬೇಡಮ್ಮ, ನನ್ಗೆ ಈಗಾಗಲೇ ಟ್ರೈನಿಗೆ ಟೈಮ್ ಆಗಿದೆ.
ಅಯ್ಯೋ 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 ಅಣ್ಣ, ಹಾಗೆಲ್ಲ ಅನ್ಬೇಡಿ ಅಣ್ಣ, ದಯವಿಟ್ಟು ಹಾಗೆ ಹೋಗ್ಬೇಡಿ. ಒಂದೇ ಒಂದ್ಸಲಿ ನೀವು ಪಾಲಿಶ್ ಮಾಡಿಸ್ಕೊಂಡು ನೋಡಿ, ಮತ್ತೆ ನೀವು ಇಲ್ಲಿಗೆ ಬರ್ತೀರಾ. ಹಾಗೆ ಹೋಗ್ಬೇಡಿ ಅಣ್ಣ, ದಯವಿಟ್ಟು ಬನ್ನಿ.
ನೋಡಮ್ಮ, ತಗೋ ಹತ್ತು ರೂಪಾಯಿ. ನನಗೀಗ ಬೂಟ್ ಪಾಲಿಶ್ ಮಾಡೋದು ಬೇಕಾಗಿಲ್ಲ, ನನಗೆ ದಾರಿ ಬಿಟ್ಟರೆ ಸಾಕು.
ನಿಂತ್ಕೊಳ್ಳಿ ಅಣ್ಣ, ನಿಂತ್ಕೊಳ್ಳಿ ಸ್ವಲ್ಪ. ನೋಡಿ, ಈ ಹಣನ ದಯವಿಟ್ಟು ನೀವೇ ಇಟ್ಕೊಳ್ಳಿ. ಯಾಕಂದ್ರೆ ದುಡಿದೆ ಹಂಗಾಮಿ ಹಣನ ಸಂಪಾದನೆ ಮಾಡೋದು ತಪ್ಪು ಅಂತ ನನ್ನ ತಂದೆ ತಾಯಿ ನನಗೆ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಈ ಹಣ ನೀವೇ ತಗೊಂಡು ಹೋಗಿ.
ವಾ, ಹರಿಜನರಲ್ಲಿ ಹುಟ್ಟಿದ ಮಳೆ ಸಾಮಾನ್ಯ ಮಳೆಯಲ್ಲೂ ಇಷ್ಟೊಂದು ಉದಾಂತ ಭಾವನೆಗಳು ಇಷ್ಟೊಂದು ಉದಾಂತ ಭಾವನೆಗಳು ತುಂಬಿರ್ಬೇಕಾದ್ರೆ ಅದೆಷ್ಟು ಮುಂದುವರೆದಿದೆ ನಮ್ಮ ಭಾರತ. ಹೊಟ್ಟೆ ಪಾಡಿಗಾಗಿಯೇ ದುಡಿಯೋ ಈ ಸಾಮಾನ್ಯ ಮಹಿಳೆಯಲ್ಲಿ ಇಷ್ಟೊಂದು ಆದರ್ಶ ಬಂಧುವಾಗಿದ್ರೆ ಇವರ ತಂದೆ ತಾಯಿಂದರು ಎಷ್ಟು ಧರ್ಮಶೀಲರಾಗಿರ್ಬೋದು. ಏನಮ್ಮ
ಅಣ್ಣ,
ನೀನು ಯಾವೂರು?
ಅಣ್ಣ, ನಮ್ದು ಚನ್ನಪಟ್ಟಣ ಅಣ್ಣ.
ಹಾ, ನಮ್ಮೂರು ನೋಡು. ಇವಳು ನೋಡ್ತಾ ಇದ್ರೆ ನನ್ನ ತಂಗಿ ತರನೇ ಕಾಣಿಸ್ತಾಳಲ್ಲ. ಇಲ್ಲ, ಇವಳು ನನ್ನ ತಂಗಿ ಆಗಿದ್ರೆ ಬೆಂಗಳೂರಿಗೆ ಯಾಕೆ ಬರ್ತಿದ್ಲು? ಅದರಲ್ಲೂ ಇಂಥ ಈನ ಕೆಲಸಕ್ಕೆ ಯಾಕೆ ಕೈ ಹಾಕ್ತಾ ಇದ್ಲು? ಹೇ, ಇದೆಲ್ಲ ನನ್ನ ಭ್ರಮೆ.
ಏನಮ್ಮ?
ಹೇಳಣ್ಣ.
ನಿನ್ನ ತಂದೆ ತಾಯಿ ಹೆಸರೇನು?
ನಮ್ಮ ತಂದೆ ಹೆಸರು ರಾಮಜ್ಜ ಅಂತ, ನಮ್ಮ ಅಮ್ಮನ ಹೆಸರು ರೇಣುಕಮ್ಮ ಅಂತ.
ಯಾವ ಕೆಟ್ಟ ಕೆಲಸ ಮಾಡಿ ಮನೆಯಿಂದ ಓಡ್ ಬಂದು ಈನ ಕೆಲಸ ಮಾಡ್ತಾ ಇದೀಯ?
ಅಣ್ಣ, ಅಣ್ಣ,
ಮುಟ್ಬೇಡ,
ಕೊನೆಗೂ ಸಿಕ್ಬಿಟ್ಟಿಯ ಅಣ್ಣ.
ದೂರ ಹೋಗು.
ನನ್ನ ಅಣ್ಣ, ನನ್ಗೆ ನೀನ್ ಕೊನೆಗೂ ಸಿಕ್ಬಿಟ್ಟಿಯಲ್ಲ, ಅಷ್ಟೇ ಸಾಕಣ್ಣ.
ಹಿರಿಯರ ಸಂಸ್ಕೃತಿಯಲ್ಲಿ ಮೆಳೆದ ಮನೆ ಮಗನಾಗಿ ನಮ್ಮ ಮನೆತಕ್ಕೆ ಮನೆತನಕ್ಕೆ ಕಳಂಕ ಹಂಚುವ ಕುಲಗೇಡಿ ನೀನು, ಕುಲ ಪಾತಕಿ ನೀನು.
ಹೌದಣ್ಣ, ಹೌದು, ನೀನ್ ಹೇಳುವ ಹಾಗೆ ನಾನು ಕುಲಗೇಡಿ ಹೆಣ್ಣೆ, ಕುಲ ಪಾತಕಿನೇ ಅಣ್ಣ. ನೀನ್ ಹೇಳೋದೆಲ್ಲ ಸತ್ಯ. ಯಾಕೆ ಹೇಳು? ತಂಗಿನ ಮದ್ವೆ ಮಾಡಿಕೊಟ್ಟ ಮೇಲೆ ಗಂಡನ ಮನೇಲಿ ಅವಳು ಚೆನ್ನಾಗಿದ್ದಾಳೋ ಚೆನ್ನಾಗಿಲ್ವೋ, ತಿಂದ್ಲೋ ಇಲ್ವೋ ಅಂತ ಒಂದು ಸಲ ಆದ್ರೂ ಬಂದ್ರ? ಹೇಗಿದ್ದಾಳೆ ಅಂತ ನೋಡೋದಕ್ಕೆ ಒಂದ್ಸಲಿ ಆದ್ರೂ ಬಂದ್ರೆ ಅಣ್ಣ? ಯಾರು ಬರ್ಲಿಲ್ಲ. ಆದ್ರೆ ನಾನು ಅನುಭವಿಸಿರೋ ಕಷ್ಟ ನೋವು ಯಾರು ಗೊತ್ತು? ಹೊಟ್ಟೆ ಹಸ್ಕೊಂಡು ನಡ್ಕೊಂಡು ಕೈ ಕಾಲೆಲ್ಲ ಸುಸ್ತು ಪಡ್ಕೊಂಡು ಮನೆಗೆ ಹೋಗಿ ಒಂದ್ ತುತ್ತ ಅಣ್ಣನ ಕೇಳಿದ್ರೆ ಬಾಯಿಗೆ ಬಂದ ಹಾಗೆ ಮಾತಾಡಿ ನನ್ನನ್ನ ಅಂತವಳು ಇಂಥವಳು ಅಂತ ಹೇಳಿ ಮನೆಯಿಂದ ನನ್ನನ್ನ ಕತ್ತಿಡ್ದು ಆಚೆ ಹಾಕಿದ್ರಲ್ಲ, ಈಗ ಹೇಳೋಣ ಕುಲಗೇಡಿಗಳು ಯಾರು ಅಂತ. ನಿಮ್ ಜನ್ಮಕ್ಕಷ್ಟು ಬೆಂಕಿ ಹಾಕ, ನೀವು ಕುಲಗೇಡಿಗಳು.
ಶಕೀಲಾ, ಶಕೀಲಾ, ಏನ್ ಮಾತಾಡ್ತಿದ್ಯಮ್ಮ? ನೀನ್ ಮಾತಾಡ್ತಾ ಇರೋದು ಒಂದು ಅರ್ಥ ಆಗ್ತಾ ಇಲ್ಲ ಅಮ್ಮ, ಒಂದು ಅರ್ಥ ಆಗ್ತಾ ಇಲ್ಲ.
ಹೌದಣ್ಣ, ಹೌದು. ನೀ ನನ್ ಕೆಣ್ಣೆಗೆ ಹೊಡೆದಿರೋ ಆ ನೋವಿಂದ, ಆ ವೇದನೆಯಿಂದ ನಾನು ಈ ರೀತಿ ಮಾತಾಡ್ಬಿಟ್ಟೆ. ಆದ್ರೆ ನಾನು ಹೊಟ್ಟೆ ಹಸ್ಕೊಂಡು ಊಟ ಮಾಡೋದಕ್ಕೆ, ಊಟ ಕೇಳೋದಕ್ಕೆ ಅಂತ ತವ್ರ ಮನೆಗೆ ಓಡೋಡ್ ಬಂದು ಅದಕ್ಕೇನೋ ಅಂತತ್ತು.
ಓಹೋ, ದೊಡ್ಡ ಮನುಷ್ಯ ಆ ಹುಡುಗಿ ಅಣ್ಣ ಅಂದ್ರೆ ನೀನೇನು? ಮಳೆ ಬಮ್ಮಿಲ್ಲೆ
ಹೌದು, ಏಕೆ?
ಮಳೆ ನಿನ್ ಬಾಸಲ್ಲಿ ಯಾಕಮ್ಮಿ ಇವನ್ಗೆ ಪ್ರಸಾದನ? ನೀ ಯಾಕಮ್ಮಿ ನನ್ನೇ ನೋಡ್ತೀಯ?
ಮತ್ತೇನ್ ದೊಡ್ಡ ಗಂಡಸ್ ತರ ಮುಂದಕ್ಕೊಂಟೋದೆ ಇತ್ತ ಬಾ.
ಏನಪ್ಪ ದೊಡ್ಡ ಮನ್ಸ, ಇವ್ರ ಅಣ್ಣ ನೀನೇನಾ?
ಹೌದು. ಏಕೆ?
ಆ, ನಾಚಿಕೆ ಆಗಲ್ವಾ ನಿನ್ಗೆ ಈ ಮಾತು ಹೇಳಕ್ಕೆ? ಎಷ್ಟ್ ಜನ ಅಣ್ದಿರು? ಅಣ್ದಿರು ಎಷ್ಟು ಜನ ನೀವು?
ನಾವಿಬ್ರು, ಒಬ್ಳು.
ತಂಗಿ ಎಷ್ಟು? ನಾಚಿಕೆ ಆಗಲ್ವಪ್ಪ ಈ ಮಾತು ಹೇಳೋದಿಕ್ಕೆ? ಅಲ್ಲ ಕಣಪ್ಪ, ಬೆನ್ನಿಗುಟ್ಟಿದ ತಂಗಿನ ಒಂದ್ ಸಾವಿರಾರು ಕಡೆ ಯೋಚನೆ ಮಾಡಿ ಒಂದ್ ಒಳ್ಳೆ ಮನೆಗೆ ಮದ್ವೆ ಮಾಡ್ಕೊಡ್ತಾರೆ. ಅದನ್ನೆಲ್ಲ ಬಿಟ್ಬಿಟ್ಟು ಹೋಗಿ ಹೋಗಿ ಆ ಕುಡುಕ್ ನನ್ನ ಮಗನಿಗೆ ಗಂಟಾಕಿದ್ರಿ. ಓಕೆ, ಗಂಟ್ ಹಾಕಿದ್ರಿ. ಗಂಟ್ ಹಾಕಿದ್ಮೇಲೆ ಒಂದ್ ದಿನನಾದ್ರೂ ಬಂದು ಆ ಹೆಣ್ಮಗ ಹೆಂಗದೆ ಅಂತ ಯಾರಾದ್ರೂ ಬಂದು ನೋಡಿದ್ರೇನಪ್ಪ? ದಿನಾ ಬೀದಿಲಿ ಹಿಡ್ಕೊಂಡು ಆ ಮಗಿಗೆ ದನಕ್ ಬಡ್ದಂಗ್ ಬಡಿತಾ ಇದ್ದ. ಆ ಮಗಿ ಕಣ್ಣೀರ ನೋಡಕ್ ಆಗ್ದಲೆ ಹೋಗವ ನಿಮ್ಮ ಅಪ್ಪನ ಅಣ್ಣನ ಕರ್ಕಬರೋಗು ಅಂತ ಊರಿಗೆ ಕಳಿಸ್ಕೊಟ್ರೆ, ಮನೆಗೆ ಬಂದಿರೋ ಮಗಳನ್ನ ನಿನ್ ಕಷ್ಟ ಏನವ ಸುಖ ಏನವ ಅಂತ ಕೇಳ್ದಲೆ ಒಂದ್ ತುತ್ತು ಅನ್ನನೂ ಹಾಕ್ದಂಗೆ ಆ ಮಗಿನ ಮನೆಯಿಂದ ಆಚೆಗ್ ದಬ್ಬಿಟ್ರಿ. ಇತ್ತಗೆ ಗಂಡನ ಮನೆನೂ ಇಲ್ಲ, ಇತ್ತಗೆ ಅಪ್ಪನ ಮನೆನೂ ಇಲ್ಲ. ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಹೊಂಟಿತ್ತು ಕಣಪ್ಪ. ಬೇಡವ್ವ ಬಾ ನಮ್ಮನೇಲೇ ಇರು, ಮಹಾರಾಣಿ ತರ ನೋಡ್ಕತೀವಿ ಅಂತಂದಿದ್ದಕ್ಕೆ ಆ ಮಗ ಏನಂತ ಗೊತ್ತಾ? ನಿಮ್ ಮನೇಲಿ ಬಿಟ್ಟಿ ಕೂಳ್ ತಿನ್ಕೊಂಡಿರಲ್ಲ ಕಣವ್ವ, ನೀವು ಮಾಡೋ ಕೆಲ್ಸನೇ ನನಗೂ ಹೇಳ್ಕೊಡಿ ಅಂತ ತನ್ನ ಹೊಟ್ಟೆ ಪಾಡಿಗೋಸ್ಕರ ಕೆಲಸ ಮಾಡ್ತೈತೆ. ಅಲ್ಲ ಕಣಪ್ಪ, ಎಷ್ಟೋ ವರ್ಷ ಆದ್ಮೇಲೆ ದೂರದಿಂದ ಬರ್ತಾ ಇದೀಯಾ, ಆ ಮಗಿ ಮುಖ ನೋಡ್ತಾ ಇದೀಯಾ, ನನ್ ತಂಗಿ ಯಾಕಿಂತ ಕೆಲ್ಸ ಮಾಡ್ತಾ ಇದ್ದಾಳೆ ಅಂತ ಒಂದು ನಿಮಿಷ ಕೂತ್ಕೊಂಡು ಆ ಮಗಿ ಜೊತೆ ಮಾತಾಡಿದಿದ್ರೆ ನೊಂದಿರೋ ಮನ್ಸಿಗೆ ಎಷ್ಟೋ ಸಮಾಧಾನ ಸಿಕ್ತಿತ್ತು. ಅದನ್ ಯಾವ್ದನ್ನು ಮಾಡ್ದೆ ಬಂದು ಏಕಾಏಕಿ ಆ ಮಗಿ ಕೆನ್ನೆಗೆ ಪಟ್ಟಿರಂತ ಹೊಡೆದ್ಬಿಟ್ಟಲ್ಲ ಲೇ.
ಶಾಂತಿ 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 ಶಾಂತಿ. ಓಂ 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 ಓಂ.
ಆಗ್ತಿದ್ದೆ ಒಂದು ಸರಿಯಾಗಿ ಗೊತ್ತಾಗಿರೋದು.
ಶಕೀಲ, ಶಕೀಲ, ನಿನ್ನ ಕರ್ಮ ಕಥೆನ ಅರ್ಥ ಮಾಡ್ಕೊಳ್ದೆ ನಿನ್ ಕೆನೆಗೆ ಹೊಡೆದ್ಬಿಟ್ಟಮ್ಮ. ದಯವಿಟ್ಟು ಈ ಪಾಪಿ ಅಣ್ಣನ ಕ್ಷಮಿಸ್ಬಿಡಮ್ಮ, ಕ್ಷಮಿಸ್ಬಿಡು.
ಏನಿರೋದೆಲ್ಲ ಇದ್ದೋಯ್ತು ಒಂದೇ.
ಬೇಡ ಅಣ್ಣ, ಹಾಗೆಲ್ಲ ಹೇಳ್ಬೇಡ. ನೀ ನನ್ನ ಕೆನ್ನೆ ಹೊಡ್ದಿಲ್ಲ, ಆ ನೋವಿಂದ ನಾನು ಹಾಗೆ ಕೇಳ್ದೆ ಅಷ್ಟೆ. ಆ ನೋವಿಗೆ ನಾನು ನಿನ್ನ ಬಯೋ ಹಾಗಾಯ್ತು ಅಷ್ಟೆ. ಅಣ್ಣ,
ಈತ ಬಾ,
ನಾನು ತವ್ರ ಮನೆಗೆ ಅಂತ ಬಂದಾಗ ಎಲ್ಲರೂ ನನ್ನನ್ನು ಬೈದ್ ಕಳ್ಸಿದ್ರಲ್ಲ, ಅದಕ್ಕೆ ನನಗೆ ಕೋಪ ಬಂತು ಅಣ್ಣ, ಅಷ್ಟೇ.
ಇಲ್ಲ ನಿಂತ್ಕ ಬಾ, ಈತ ನಿಂತ್ಕ. ಹೊಟ್ಟೆ ಮಾತ್ರ ಬೆಳೆಸ್ದೆ, ಬುದ್ಧಿ ಮಾತ್ರ ಬೆಳೆಸ್ಕೊಳ್ಳಿಲ್ಲ ನೀನು.
ತವ್ರ ಮನೆ ಬಾ ಹೋಗೋಣ.
ಶಕೀಲ,
ಏನಣ್ಣ?
ಇನ್ಮೇಲೆ ನಿನ್ನ ಬಾಳನ ಬಂಗಾರವಾಸೋ ಜವಾಬ್ದಾರಿ ನಂದಮ್ಮ, ನಂದು. ಕುಡುಕ್ನಾದ ನಿನ್ನ ಗಂಡನಿಗೆ ಸರಿದಾರಿಯಾಗಿ ಮಾಡ್ತೀನಮ್ಮ, ಮಾಡ್ತೀನಿ. ನಿನಗೆ ಅನ್ನ ನೀಡಿದ ಪಾಪಿ ಅಣ್ಣನಿಗೆ ಸರಿಯಾದ ಬುದ್ಧಿ ಕಲಿಸ್ತೀನಿ. ಬಾರಮ್ಮ ಹೋಗೋಣ, ಬಾರಮ್ಮ ಮನೆಗೆ ಹೋಗೋಣ.
ಇಲ್ಲ ಅಣ್ಣ, ನಾನು ತವ್ರ ಮನೆಗೆ ಬರೋ ಹಾಗಿಲ್ಲ.
ಯಾಕಮ್ಮ ಯಾಕಮ್ಮ ಅಂತ ಇದೀಯಾ?
ಆವತ್ತು ನಾನು ಅವ್ರ ಮನೆಗೆ ಬಂದಾಗ ಅತ್ತಿಗೆನ ಅನ್ನ ಕೇಳಿದಾಗ ಅತ್ತಿಗೆ ನನ್ನನ್ನು ಅನ್ಬಾರ್ದು ಮಾತ್ಕಣ್ಣಂದು ಜಾರಡಿ ಪಿಂಡ ಅಂತ ಬೈದು ಕಳಿಸ್ಬೇಕಾದ್ರೆ ಅಮ್ಮ ಮಾತಿಂದ ನೊಂದ್ಕೊಂಡು ಇನ್ಯಾವತ್ತೂ ನೀನು ಈ ಮನೆಗೆ ಹೆಜ್ಜೆ ಇಡಬಾರ್ದು ಅಂತ ಆಣೆ ಮಾಡಿಸ್ಕೊಂಡಿದ್ದಾರೆ ಅಣ್ಣ, ಆಣೆ ಮಾಡಿಸ್ಕೊಂಡಿದ್ದಾರೆ. ಅದಕ್ಕೆ ನಾನು ಬರೋ ಹಾಗಿಲ್ಲ.
ಯಾಕಮ್ಮ ಯಾಕಮ್ಮ ಈಗ ಮಾತಾಡ್ತೀಯ? ನೋಡು, ನಾನು ಕೂಡ ನಿನ್ನಂತೆ ಮರಣ ಒಂದು ಮನೆ ಬಿಟ್ಟು ಬಂದವನು. ಈಗ ಮನೆಗೆ ತಿರುಗಿ ಹೋಗ್ತಾ ಇದ್ದೀನಿ. ಯಾಕೆ ಗೊತ್ತಾ? ನಾನೀಗ ಚಿತ್ರಹಿಂಸೆಯಲ್ಲಿ ಕೀರ್ತಿಶಾಲಿಯಾಗಿ ಬಾಳ್ತಾ ಇದ್ದೀನಿ. ನನ್ನ ತಂದೆಯವರ ಆಜ್ಞೆಯಂತೆ ರತ್ನ ಮಾಂಗಲ್ಯವನ್ನು ಮಾಡಿಸ್ಕೊಂಡು ಬಂದು ಮಾಡಿಸ್ಕೊಂಡು ಹೊರಟಿದ್ದೀನಿ. ನನ್ನ ತಂದೆಯ ಕೈಯಿಂದ ನನ್ನ ತಾಯಿಯ ತಾಯಿಯ ಕೊಳಗೆ ಕಟ್ಟಿಸುವ ಸುಸಂದರ್ಭದಲ್ಲಿ ತಂಗಿಯಾದ ನೀನಿದ್ರೆ ಎಷ್ಟು ಚಂದನಮ್ಮ. ಬಾರಮ್ಮ, ಬಾರೋ ಅಮ್ಮ. ನೋಡಮ್ಮ, ನಿನ್ಗೆ ಆತಂಕವಾಗಿದ್ರೆ ಮನೆ ಹೊರಗಡೆ ನಿಂತಿರು. ಅಮ್ಮ ಬಂದು ಕರೆಯವರೆಗೂ ನೀನ್ ಮನೆ ಹೊರಗಡೆ ಬರ್ಬೇಡ. ಬಾರಮ್ಮ, ಬಾರಮ್ಮ, ಹೋಗೋಣ.
ಅಣ್ಣ ಅಣ್ಣ ಸರಿ ನೋಡು, ಇಷ್ಟು ದಿವಸ ನನಗೆ ಯಾರ ಆಶೆನೂ ಇಲ್ಲದೆ ಇರ್ಬೇಕಾದ್ರೆ ಇವರಿಬ್ರು ನನ್ನನ್ನ ತಂದೆ ತಾಯಿಗಿಂತ ಹೆಚ್ಚಾಗಿ ಪ್ರೀತಿಸಿ ಇವ್ರ ಮನೇಲಿ ನನಗಿರೋದಕ್ಕೆ ಅವಕಾಶ ಮಾಡಿಕೊಟ್ರು. ಹೀಗೆಲ್ಲ ಇರ್ಬೇಕಾದ್ರೆ ಇವರಿಬ್ಬರಿಗೂ ಏನಾದ್ರೂ ಒಂದು ಕಾಣಿಕೆ ಕೊಟ್ಬಿಟ್ಟು ಹೋಗೋಣ ಅಣ್ಣ.
ಅಷ್ಟೇ ತಾನೇ? ಅದಕ್ಕೆ ಯಾಕಮ್ಮ ಚಿಂತೆ ಮಾಡ್ತೀಯಾ? ಈಗ ನನಗೆ ದುಡ್ಡಿನ ತಾಪತ್ರ ಇಲ್ಲ. ಯಜಮಾನ್ರೆ, ನೀವು ನನ್ನ ತಂಗಿನ ಹೊಟ್ಟೆಲ್ ಹುಟ್ಟೋ ಮಕ್ಕಳಾಗಿ ಕಾಪಾಡಿದ್ದೀರಾ.
ಹೇಳಿ. ಸರಿ
ಅವಳ ಕಷ್ಟ ಸುಖದಲ್ಲಿ ಭಾಗಿಯಾಗಿದ್ದೀರಾ.
ಸರಿ.
ನಿಮಗಾಗಿ ಈ ನನ್ನ ಚಿಕ್ಕ ಕಾಣಿಕೆ, ದಯವಿಟ್ಟು ಇದನ್ನ ಸ್ವೀಕರಿಸಬೇಕು.
ಏ ಬೇಡ ಸ್ವಾಮಿ, ಬೇಡ ಸ್ವಾಮಿ, ನೀವೇ ಇಟ್ಕೊಳ್ಳಿ ಸ್ವಾಮಿ, ನೀವೇ ಇಟ್ಕೊಳ್ಳಿ, ನೀವೇ ಇಟ್ಕೊಳ್ಳಿ, ನೀವೇ ಇಟ್ಕೊಳ್ಳಿ.
ಬಾಯ್ಲಿ,
ಏನಮ್ಮಿ?
ನನಗೊಂದು ನಿಜ ಹೇಳು, ನಿಮ್ಮವ್ವ ನೀನು ಅದು ಹೆಂಗ್ ಉದುರಿಸ್ಬಿಟ್ಲು ಅಂತ.
ಹಾ, ಯಾಕಮ್ಮಿ?
ಆ ಅಲ್ಲ, ಈ ಕೈ ಬೇಡ ಅಂತೈತೆ, ಅದೇನು ಹಿಂದ್ಗಡೆಯಿಂದ ಹೋಗಿಸ್ಕೊತೈತೆ? ತಗಬ ಇಲ್ಲದ.
ಏನು ಕಾಮಿಡಿ?
ಅಲ್ಲ, ಎಷ್ಟು ದಿನ ಬದುಕವು? ನೀನ್ ನೆಲ ಕೆರೆ ತಪ್ಪಲ್ಲ, ನಾನು ಮಡಕೆ ಕೆರೆಯ ತಪ್ಪಲ್ಲ.
ಸರಿ
ಇದನ್ನ ತಗೊಂಡು ಏನ್ ಮಾಡಿಯೇ?
ಸರಿಪ್ಪ.
ಇನ್ನೊಂದ್ಸತಿ ಕಂಡೋರ್ ದುಡ್ಗೆ ಏನಾದ್ರು ಆಸೆ ಪಡ್ತು ಅಂತಂದ್ರೆ, ಓ ಬವ್ವ ಇತ್ತಾಗೆ ಏನವ ನೀನು? ಆ ಏನು ನಿಮ್ಮ ಅಣ್ಣ ದೊಡ್ಡ ಮನ್ಸಾಗಿ ಬರ್ತಾನೆ, ಏನೋ ಕೊಟ್ಟು ಬಿಡ್ತಾನೆ ಅಂತ ನಿನ್ನ ಸಾಕಿದ್ವಿ ಅಂತ ಅನ್ಕಂಡ.
ಎಷ್ಟು ವರ್ಷ ಆದ್ರೂ ನಮಗೂ ಒಂದ್ ಮಕ್ಕಳಾಗ್ಲಿಲ್ಲ, ಇದ್ರ ಕೈಲಿ ಅದು ಆಗ್ಲಿಲ್ಲ.
ನಿನ್ನನ್ನೇ ನಮ್ಮ ಮಗಳು ಅಂತ ತಿಳ್ಕೊಂಡು ಪ್ರೀತಿ ಮಾಡಿದ್ದಕ್ಕೆ ನಮ್ಮ ಪ್ರೀತಿಗೆ ಬೆಲೆ ಕಟ್ಬಿಟ್ಟೆ ಅಲ್ವಾ? ನೋಡವ್ವ, ನಾವು ಹಣದಲ್ಲಿ ಬಡವ್ರು ಇರ್ಬೋದು, ಆದ್ರೆ ಪ್ರೀತಿನ ಮಾರ್ಕೊಳ್ಳೋ ಅಷ್ಟೇನ್ ಬಡವ್ರಲ್ಲ. ತಗ, ಇದನ್ನ ನೀನೇ ಮಡಿಕ. ನೋಡವ್ವ, ಅಷ್ಟು ನಿನಗೆ ಈ ತಂದೆ ತಾಯಿ ಮೇಲೆ ಪ್ರೀತಿ ಇತ್ತು ಅಂತಂದ್ರೆ ತಿಂಗಳಿಗೊಂದು ಕಾಜ್ಗಾಗಿ ಸಾಕು. ನಾಳೆ ದಿನ ಇವ ಸತ್ತ ಇಬ್ರು ಸತ್ವಿ ಅಂತ ಯಾರಾದ್ರೂ ಸುದ್ದಿ ಮುಟ್ಟಿಸ್ತಾರೆ, ಅವಾಗ ಬಂದು ಮಕ ನೋಡಿ ಎದೆ ಮೇಲೆ ಮೂರಿಡಿ ಮಣ್ಣು ಹಾಕಿದ್ರೆ ನಮ್ಗೆ ಅಷ್ಟೇ ಸಾಕು ಕಣವ. ಈ ಬಂಗಾರ ಗಿಂಗಾರ ಎಲ್ಲ ಏನು ಬೇಡ ಅಪ್ಪ. ಆ ಮಗಿನ ಚೆನ್ನಾಗಿ ನೋಡ್ಕೊಂಡಿದ್ದೆ ಕಣಪ್ಪ. ನೀನ್ ಬಂದು ಪಟೀರಂತ ಕೆನ್ನೆ ಹೊಡೆದ್ಬಿಟ್ಟಲ್ಲ, ಆ ಮಾ ಅದಕ್ಕೇನೆ ಏನೋ ಒಂದ್ ನಾಲ್ಕು ಮಾತಾಡ್ಬಿಟ್ಟೆ. ದಯವಿಟ್ಟು ನಾನು ಆಡಿದ ಮಾತನ್ನೆಲ್ಲ ನೀನ್ ಹೊಟ್ಟೆ ಹೊಟ್ಟೆ ಸರಿಯಾಗಿ ಐತಲ್ಲಪ್ಪ, ಅದ್ರೊಳಗೆ ಹಾಕೋಬಿಡಪ್ಪ.
ಆಯ್ತು
ಮಗಿನ ಹುಷಾರ ಕರ್ಕೊಂಡು ಹೋಗಪ್ಪ, ಮತ್ತೆ ಒಡ್ಕ ಪಡ್ಕೊಂಡ್ ಕರ್ಕೊಂಡು ಹೋಗ್ಬೇಡ, ಹುಷಾರಾಗಿ ಹೋಗವ.
ಯಜಮಾನ್ರೆ, ಬರ್ತೀನಿ ಯಜಮಾನ್ರೆ.
ಹೇಳಿದೀನಿ ಅಲ್ಲ,
ಹೋಗ್ ಬರ್ತೀನಿ.
ಹೋಗ್ಬಿಟ್ಟು ಬರೋಗವ.
ಇಬ್ರು ಯಾವಾಗ್ಲೂ ಜಗಳಾಡ್ತಾ ಇರ್ಬೇಡಿ.
ಅಯ್ಯೋ ನಮ್ದು ಇದ್ದಿದ್ದೆ ಹೋಗವ, ನೀ ತಲೆ ಕೆಡ್ಸ್ಕೊಬೇಡ.
ಅವ್ರಿಗೆ ಬಾಯಿ ಜಾಸ್ತಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಸರಿ ತಾಯಿ, ಹೋಗ್ಬಾ ತಾಯಿ,
ಏನ ಮಾಡ್ಕೊಳ್ಳೋದವ,
ಬರ್ತೀನಿ.
ಹೋಗ್ಬಾ.
ಯಾವ ಅಡ್ಜಸ್ಟ್ ಮಾಡ್ಕೊಳ್ಳೋದು? ಆ ಮುರಿದು ಬಿಡ್ತೀನಿ ಹಂಗೆಲ್ಲ ಅಟ್ಕಂತ. ಆ ಆಯ್ತು ಕಣವ, ಓ ಓ ಆಯ್ತು, ಹೋಗ್ಬರೋಗವ.
ಯಜಮಾನ್ರೆ ಬರ್ತೀನಿ ಯಜಮಾನ್ರೆ.
ಸರಿ ಆಯ್ತು, ಹೋಗ್ ಬರವ. ಸರಿ ಬರಗವ.
ಹುಷಾರ್ ನೀನ್ ನಡಿಯವ, ಹುಷಾರ ಕರ್ಕೊಂಡೋಗಪ್ಪ.
ಮಾಳೆ, ನಮ್ಗೆ ಇಂಥದೊಂದು ಹೆಣ್ಣುಳ ಹುಟ್ಬಾರ್ದಾಗಿತ್ತೇನೆ.
ಆ
ಆ ಅಯ್ಯೋ ನಮ್ ಕರ್ಮವೇ.
ಹ್ಮ್ ಎಲ್ಲರನ್ನು ನೋಡ್ಕೊಂಡು ಅಂಥ ದುಡ್ಡು ಬರದ ಇಂಥ ದುಡ್ಡು ಬರದ ಅಂತನು ನಮಗೆ ಅಂತ ಯಾವುದು ಹುಟ್ಟನೇ ಇಲ್ಲಪ್ಪ. ಯಾವಾಗ ನೋಡಿದ್ರು ಬರೀ ದೇವ್ರಿಗೆ ಬೈಯೋದೇ ಆಗೋಯ್ತು, ಯಾವಾಗ ನೋಡಿದ್ರು ಬರೀ ದೇವ್ರಿಗೆ ಬೈಯೋದೇ ಆಗೋಯ್ತು. ಹಂಗೆಲ್ಲ ದೇವ್ರಿಗೆ ಬೈಬಾರ್ದು ಹಿರಿಯಾ.
ಹ್ಮ್
ದೇವ್ರ ಕಣ್ಬಿಟ್ಟು ಸಾನೆ ದಿನ ಆಯ್ತು.
ಹೌದಾ?
ಆ
ಹಂಗಂದ್ರೆ ಹಾ
ಹಂಗಂದ್ರೆ ನಾನೀಗ ಉಳುಳಾಯಿ
ಬಸ್ರಿನಾ?
ಉಳುಳಾಯಿ ಅಂತಂದ್ರೆ ಬಸ್ರಿಲ್ದ ಇನ್ನೇನ್ಲ
ಓ
ನಿನಗೂ ಅನುಮಾನ ಅನ್ನು.
ಸಬ್ಬಾಸ್ ಸಬ್ಬಾಸ್ ಮರಿಯ, ಸಬ್ಬಾಸ್ ಮರಿಯಪ್ಪ, ಇನ್ಮೇಲೆ ನೀನ್ ತಂದೆ ಆಗ್ಬಿಟ್ಟೆ.
ಹಾ ಹಾ ಹಾ
ಮಾಡು ಬಾ ನನ್ನ ಗಿಳಿ ಮರಿ, ಕಿಟ್ಟೆಲ್ಲ ಮಡ್ಸಿ ಮಡ್ಸಿ ಹೋಯ್ತಾ ಇದೀಯ ಬಾ.
ಹಾ ಹಿರಿಯ, ಇದೇ ಮೊದಲನೇ ಕೂಸಲ್ವಾ, ಒಸಿ ಹುಷಾರ ಕರ್ಕೊಂಡೋಗು, ಉದುರೋಗ್ಬಿಟ್ಟದು.
ಹಾ ಅಯ್ಯೋ ಅಯ್ಯೋ.
ನಿಧಾನ ಕೊತ್ತೆ ಕತ್ತೆ.